ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಇವತ್ತು ನಾನು ನನ್ನ ವ್ಲಾಗಲ್ಲಿ ಯೂಸ್ಫುಲ್ ಆಗಿರುವಂತಹ ಇನ್ಫಾರ್ಮೇಷನ್ನ ಕೊಡೋಕ್ಕೆ ಬಂದಿದ್ದೀನಿ. ಏನಪ್ಪ ಆ ಇನ್ಫಾರ್ಮೇಷನು ಅಂತ ಹೇಳಿದ್ರೆ, ಸೊ ಪ್ರತಿಯೊಬ್ಬರಿಗೂ ಸಹ ವೆಯ್ಟ್ ಲಾಸ್ ಆಗಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಇರುತ್ತೆ ಅಲ್ವಾ? ಅಂಥವ್ರು ತುಂಬಾ ಕಷ್ಟಪಡ್ತಾ ಇರ್ತಾರೆ, ಹೇಗೆ ವೆಯ್ಟ್ ಲಾಸ್ ಆಗೋದು, ಹೇಗೆ ಆಗೋದು ಅನ್ನೋದು. ಖಂಡಿತವಾಗ್ಲೂ ಅದಕ್ಕೆಲ್ಲ ಒಂದೇ ಒಂದು ಸೊಲ್ಯೂಷನ್ನು, ಸೊ ನಮ್ಮ ಬೆಣ್ಣೆ ಕೃಷ್ಣ ಪ್ರಾಡಕ್ಟ್ನ ಯೂಸ್ ಮಾಡೋದು. ಸೊ ಏನಪ್ಪ ಇದು ಬೆಣ್ಣೆ ಕೃಷ್ಣ ಪ್ರಾಡಕ್ಟ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತುಂಬಾ ಅಂದರೆ ತುಂಬಾ ನ್ಯಾಚುರಲ್ ಆಗಿ ಮಾಡಿರುವಂತಹ ಮನೇಲೇ ಅವರು ಸಿದ್ಧತೆನ ಮಾಡ್ತಾರೆ. ನನಗೂ ಕೆಲವೊಂದು ವೆಯ್ಟ್ ಲಾಸ್ ಪೌಡ್ರ್ ಬಗ್ಗೆ ತುಂಬಾ ಭಯ ಇತ್ತು, ತೊಗೊಳ್ಳೋದಾ ಬೇಡವಾ, ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅನ್ನೋ ತುಂಬಾ ಯೋಚನೆ ಇತ್ತು. ಆದರೆ ಕೆಲವೊಂದು ರಿವ್ಯೂಸ್ ನೋಡ್ತಾ ಇದ್ದರೆ, ಸೊ ಯಾಕೆ ನಾನು ಟ್ರೈ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಈ ಒಂದು ವೆಯ್ಟ್ ಲಾಸ್ ಪೌಡರ್ನ ನಾನು ತರಿಸ್ಕೊಂಡಿದ್ದೀನಿ. ವೆಯ್ಟ್ ಅಂತ ಹೇಳಿದ್ರೆ ಎಲ್ರಿಗೂ ಪ್ರತಿಯೊಬ್ಬರು ಎಲ್ಲೋದ್ರು ಎಲ್ಲಿ ಬಂದರೂ ದಪ್ಪ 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 ಅಂತ ಮಾತಾಡ್ತಾರೆ. ಬಟ್ ಆ ದಪ್ಪ ಆಗೋದಕ್ಕೆ ಹಿಂದೆ ಇರೋ ಕಾರಣ ಯಾರಿಗೂ ಗೊತ್ತಾಗಲ್ಲ ಅಲ್ವಾ? ಸೊ ಲೇಡೀಸ್ ಪ್ರಾಬ್ಲಮ್ ಸಾಕಷ್ಟು ಇರುತ್ತೆ. PCOD ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಅಥವಾ ಅವ್ರ ಬಾಡಿ ಅದನ್ನು ತಗೋತಾನೆ ಇಲ್ಲದೇ ಇರ್ಬೋದು, ಹಾರ್ಮೋನ್ ಇಂಬ್ಯಾಲೆನ್ಸ್, ಈ ರೀತಿಯಾಗಿ ಅವರು ದಪ್ಪ ಆಗ್ತಾರೆ. ಏನು ಹೋಟ್ಲಲ್ಲಿ ತಿಂದು ಅಥವಾ ಸುತ್ತಾಡಿ ಚೆನ್ನಾಗಿ ನಿದ್ದೆ ಮಾಡಿ ಅಂತ ಯಾವ ಲೇಡೀಸೂ ಸಹ ದಪ್ಪ ಆಗಲ್ಲ. ಸೊ ಇಂಥವ್ರಿಗೆ ಎಲ್ಲರ ಮುಂದೆ ನಾವು ಸಹ ಸಣ್ಣ ಆಗಬೇಕು, ಚೆನ್ನಾಗಿ ಕಾಣಬೇಕು ಅನ್ನೋರಿಗೆ ಈ ಒಂದು ಬೆಣ್ಣೆ ಕೃಷ್ಣ ಪ್ರಾಡಕ್ಟ್ ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ. ನೀವು ಒಂದು ಸತಿ ಪ್ರಯತ್ನ ಪಡಿ. ಯಾಕಂತ ಹೇಳಿದ್ರೆ ನಾನು ತೊಗೊಂಡಿದ್ದೆ. ಸೊ ತೊಗೊಂಡು ಒಳ್ಳೆ ರಿಸಲ್ಟ್ ಬಂದಿದೆ. 2 kg ಕಮ್ಮಿ ಆಗಿದೆ. ನೀವು ನಂಬಲ್ಲ, ಯಾವುದೇ ರೀತಿ ಡಯಟ್ ಮಾಡಿದ್ರೂ ಸಹ ಈ ಥರ ಆಗಲ್ಲ. ಸೊ ಅಂಥದ್ರಲ್ಲಿ ಈ ರೀತಿ ಆಗಿದೆ ಅಂತ ಹೇಳಿದ್ರೆ, ಸೊ ನಾನು ಆಗಲೇ ಹೇಳಿದೆ ಬೆಣ್ಣೆ ಕೃಷ್ಣ ಪ್ರಾಡಕ್ಟ್ನ ನೀವು ಸಹ ತಗೊಳ್ಳಿ ಅಂತ. ಸೊ ನೋಡಿ, ಇದು ವೆಯ್ಟ್ ಲಾಸ್ ಪೌಡ್ರ್ ಕಾಣ್ತಿದೆ ಅಲ್ಲ ನಿಮಗೆ? ಇದು ವೆಯ್ಟ್ ಲಾಸ್ ಪೌಡರು. ಇದ್ರ ಹೆಸರು ಆರೋಗ್ಯ ಪೌಡರ್ ಅಂತ. ನೀವು ಬುಕ್ ಮಾಡಬೇಕು ಅಂತ ಹೇಳಿದ್ರೆ ಆರೋಗ್ಯ ಪೌಡರ್ನ ನೀವು ಬುಕ್ ಮಾಡಬೇಕು. ಸೊ ಹಾಗೆ ಅದ್ರ ಜೊತೆಗೆ ಈ ಸತಿ ನಾನು ಫೇಸ್ ಪೌಡರ್ನು ಸಹ ತರಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಐಟಮ್, ನೋಡಿ ನೀವು ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಸೊ ಎಷ್ಟು ಐಟಮ್ ಇದೆ ಗೊತ್ತಾ ಇದರಲ್ಲಿ? Bengal gram, red lentil, green gram, rose petals, rice, neem, ಇದೇ ರೀತಿ ನ್ಯಾಚುರಲಾಗಿ ಮನೇಲೇ ಮಾಡ್ತಾರೆ ಇವರು. ಸೊ ನೀವು ಸಹ ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಫೇಸ್ ಪೌಡ್ರೂ ಸಹ. ಫೇಸ್ ಕ್ಲಿಯರ್ಗಿಂತ ಎಲ್ಲರಿಗೂ ಹೆಚ್ಚಾಗಿ ಆರೋಗ್ಯ ಪೌಡ್ರ್ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನಾನು ಎರಡನೇ ಸತಿ ತರಿಸ್ಕೋತಾ ಇರೋದು. ಯಾಕಂತ ಹೇಳಿದ್ರೆ ನಮಗೆ ರಿಸಲ್ಟ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನಾವು ಒಬ್ಬರಿಗೆ ರಿವ್ಯೂ ಕೊಡೋದು ತುಂಬಾ ತಪ್ಪಲ್ವಾ? ಅದಕ್ಕೋಸ್ಕರ ನನಗೆ ರಿಸಲ್ಟ್ ಬಂದ ಮೇಲೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಈ ಒಂದು ಆರೋಗ್ಯ ಪೌಡರ್ ಬಗ್ಗೆ. ಇದನ್ನು ನಾವು ಒಂದು ಬಿಸಿನೀರು ಅಂದರೆ ಬೆಚ್ಚಗಿರೋ ನೀರಿಗೆ ಹಾಕೊಂಡು ಒಂದು ಸ್ಪೂನ್ನ ಕಲಸಿ ಕುಡಿದ್ರೆ ಖಂಡಿತವಾಗ್ಲೂ ರಿಸಲ್ಟ್ ಬರುತ್ತೆ. ಬರೀ ಆರೋಗ್ಯ ಪೌಡ್ರ್ ತೊಗೊಂಡಿದ ತಕ್ಷಣ ಸಣ್ಣ ಆಗ್ತಾರೆ ಅಂತಲ್ಲ, ನಾವು ಸಹ ಫುಡ್ ಕಂಟ್ರೋಲ್ ಇರಬೇಕು. ಸೊ ಆವಾಗ ಒಳ್ಳೆ ಎಫೆಕ್ಟ್ ಕೊಡುತ್ತೆ. ಹಾಗೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇವರು ಗೌರ್ಮೆಂಟಿಂದ ಸರ್ಟಿಫಿಕೇಟು ಸಹ ತೊಗೊಂಡಿದ್ದಾರೆ. ಸರ್ಟಿಫಿಕೇಟ್ ಮೀನ್ಸ್ ಲೈಸೆನ್ಸು ಸಹ ತೊಗೊಂಡಿದ್ದಾರೆ. ಯಾವುದೇ ರೀತಿ ಭಯ ಬೇಡ, ನೀವು ಆರಾಮಾಗಿ ಈ ಒಂದು ಬೆಣ್ಣೆ ಕೃಷ್ಣ ಪ್ರಾಡಕ್ಟ್ನ ನೀವು ತೊಗೋಬೋದು. ನೋಡಿ, ಈ ಸತಿ ನಾನು ಆರೋಗ್ಯ ಪೌಡ್ರ್ ಜೊತೆ ಫೇಸ್ ಪೌಡ್ರನ್ನು ಸಹ ತರಿಸಿದ್ದೀನಿ. ತುಂಬಾ ಬೇಗನೂ ಸಹ ಡೆಲಿವರಿ ಆಗುತ್ತೆ. ನಿಮಗೆ ಏನಾದರೂ ಈ ಒಂದು ಆರೋಗ್ಯ ಪೌಡರ್ ಅಥವಾ ಫೇಸ್ ಪೌಡರ್ ಬೇಕು ಅಂತ ಹೇಳಿದ್ರೆ ಕೆಳಗಡೆ ಬರ್ತಾ ಇದೆ ನೋಡಿ ನಂಬರ್, ಆ ನಂಬರಿಗೆ ಕಾಲ್ ಮಾಡ್ಬೋದು. ಅವರು ಸಹ ತಿಳಿಸ್ಕೊಡ್ತಾರೆ ಯಾವ ರೀತಿ ನೀವು ಆರ್ಡರ್ ಮಾಡಬೇಕು ಅಥವಾ ಹೇಗೆ ಅಂತ. ಸೊ ಪ್ರತಿಯೊಬ್ಬರು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ನಿಮಗೂ ಸಹ ಯೂಸ್ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾಕಪ್ಪ ಅಂತ ಹೇಳಿದ್ರೆ ಈ ಒಂದು ದಪ್ಪ ದಪ್ಪ ಅಂತ ಕೇಳಿ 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 ಕೆಲವ್ರಿಗೆ ಅಂತ ಸಾಕಾಗೋಗಿರುತ್ತೆ. ಅದರಲ್ಲಿ ನಾನು ಒಬ್ಬರು ಎಲ್ಲೋದ್ರು ಎಲ್ಲಿ ಬಂದರು ಏನು ಇಷ್ಟು ದಪ್ಪ ಇದ್ದೀರಾ, ಏನು ಇಷ್ಟು ದಪ್ಪ ಇದ್ದೀರಾ ಅಂತ ಕೇಳೋರು ಇದ್ದಾರೆ. ಕೆಲವರು ಏನು ತಿಂತೀಯಾ ಅಂತ ಕೇಳೋರು ಇದ್ದಾರೆ. ಸೊ ಅಂಥವ್ರ ಮುಂದೆ ಚೆನ್ನಾಗಿರಬೇಕು ಅನ್ನೋರಿಗೆ ಈ ಒಂದು ವೆಯ್ಟ್ ಲಾಸ್ ಪೌಡರ್ ಅಂದರೆ ಆರೋಗ್ಯ ಪೌಡರ್ ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಯಾರೂ ಸಹ ಯಾವುದೇ ರೀತಿ ಭಯ ಬೇಡ, ಆರಾಮಾಗಿ ನೀವು ಬೆಣ್ಣೆ ಕೃಷ್ಣ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಬೋದು. ಸೊ ನೀವು ಸಹ ಕೆಳಗಡೆ ಕಾಣ್ತಿರುವಂತಹ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಅವರ ಒಂದು ಆರೋಗ್ಯ ಪೌಡರ್ ಬಗ್ಗೆ ನೀವು ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರು ಸಹ ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಸದ್ಯಕ್ಕೆ ಇದಿಷ್ಟು ನನ್ನ ಮಾಹಿತಿ. ನಾನು ಸಹ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಸಹ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೂ ಸಹ ಇದನ್ನು ತಗೋಬೋದು, ಹಾಗೆ ನೀವು ಸಹ ಅದನ್ನು ಯೂಸ್ ಮಾಡ್ಬೋದು. ಸೊ ಹೇಳದ್ನಲ್ಲ, ಬರೀ ಆರೋಗ್ಯ ಪೌಡ್ರು ತೊಗೊಂಡಿದ ತಕ್ಷಣ ಆಗದೆ ಇರೋವಂಥದ್ದಲ್ಲ. ಸೊ ನೀವು ಸಹ ಅದ್ರ ಜೊತೆಗೆ ಸ್ವಲ್ಪ ಡಯೇಟು ಅಂದರೆ ತೀರಾ ಡಯೇಟ್ ಊಟನೇ ಮಾಡಿಲ್ದಿರೋ ಥರ ಡಯೇಟ್ ಅಲ್ಲ, ಅದ್ರ ಜೊತೆಗೆ ಸ್ವಲ್ಪ ಏನಾದರೂ ಎಕ್ಸಸೈಸು ವಾಕು ಅದನ್ನು ಸಹ ಮಿಕ್ಸ್ ಮಾಡಿಕೊಡಿ. ಜೊತೆಗೆ ಈ ಒಂದು ಆರೋಗ್ಯ ಪೌಡರ್ನ ಮಿಕ್ಸ್ ಮಾಡ್ಕೊಂಡು ಕುಡೀರಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಆರೋಗ್ಯ ಪೌಡರ್, ಹೆಸರಲ್ಲೇ ಇದೆ. ನೀವು ನಿಜವಾಗ್ಲೂ ಈ ಆರೋಗ್ಯ ಪೌಡ್ರಲ್ಲಿ ಎಷ್ಟು ಮನೇಲಿ ಅವರು ತುಂಬ ಅಂದರೆ ತುಂಬ ನೀಟಾಗಿ ಮಾಡ್ತಾರೆ. ಯಾವುದೇ ರೀತಿಯಾದಂತಹ ನಾವು ನೋಡ್ತೀವಲ್ಲ ಕೆಲವೊಂದು ಹೋಟೆಲ್ಲು ಅಥವಾ ಕೆಲವೊಂದು ಪ್ರಾಡಕ್ಟ್ಗಳು ಎಲ್ಲ ಒಂಥರ ಕಕ್ಕಾಬಿಕ್ಕಿ ಕಕ್ಕಾಬಿಕ್ಕಿಯಾಗಿರುತ್ತೆ, ಸ್ವಲ್ಪ ನೀಟ್ನೆಸ್ ಇರಲ್ಲ. ಅಂಥವ್ರಿಗೆ ಇದು ನಿಜವಾಗ್ಲೂ ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ, ಈ ಒಂದು ಆರೋಗ್ಯ ಪೌಡರ್ನ ನೀವು ತೊಗೋಬೋದು. ಈ ಒಂದು ಫೇಸ್ ಪೌಡ್ರೂ ಸಹ ನನಗೆ ಸಿಕ್ಕಿದೆ ಈ ಸತಿ. ನೋಡೋಣ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ತೀನಿ. ಫೇಸ್ ಪೌಡ್ರೂ ತುಂಬ ಚೆನ್ನಾಗಿದೆ, ಒಂದು ಸತಿ ನಾನು ಟ್ರೈ ಮಾಡಿದ್ದೆ, ಬಟ್ ಈಗ ಇನ್ನೊಂದು ಸತಿ ತರಿಸಿದ್ದೀನಿ. ಇದನ್ನು ಸಹ ನೀವು ಸಹ ಟ್ರೈ ಮಾಡಿ, ಓಕೆನಾ? ಸೊ ವೆಯ್ಟ್ ಲಾಸ್ ಬಗ್ಗೆ ಯಾರೆಲ್ರಿಗೂ ಚಿಂತೆ ಇದೆ, ಯಾರೆಲ್ಲರೂ ವೆಯ್ಟ್ ಲಾಸ್ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ, ನಾನು ಸಹ ಆರೋಗ್ಯವಾಗಿ ವೆಯ್ಟ್ ಲಾಸ್ ಮಾಡಬೇಕು, ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲದೆ ವೆಯ್ಟ್ ಲಾಸ್ ಪೌಡ್ರನ್ನ ನಾವು ತೊಗೋಬೇಕು ಅಂತ ಹೇಳಿದ್ರೆ ಎಲ್ಲರೂ ಈ ಒಂದು ಬೆಣ್ಣೆ ಕೃಷ್ಣ ಆರೋಗ್ಯ ಪೌಡರ್ನ ತಗೊಳ್ಳಿ. ಕೆಳಗಡೆ ಇರುವಂಥ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಆರ್ಡ್ರನ್ನ ರಿಪ್ಲೇಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೆಲ್ತಿ ವ್ಲಾಗ್ ಇದು, ಎಲ್ರಿಗೂ ಯೂಸ್ ಆಗಿರುತ್ತೆ ಅಂತ ಅನ್ಕೋತೀನಿ. ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ love you all, tata, take care, bye.